Are you ready? ಎಲ್ರಿಗೂ ನಮಸ್ಕಾರ, ಎಲ್ರಿಗೂ ನವರಾತ್ರಿಯ ಹಾರ್ದಿಕ ಶುಭಾಶಯಗಳು. ನಾನು ಸಬಾ ಹಕೀಂ. ಕೂಷ್ಮಾಂಡ ದೇವಿಯನ್ನ ನವರಾತ್ರಿಯ ನಾಲ್ಕನೇ ದಿನ ಪೂಜೆ ಮಾಡ್ತಾರೆ. ಪೂಜೆ ಹೇಗಿರಬೇಕು, ಕೂಷ್ಮಾಂಡ ದೇವಿಯನ್ನ ಪೂಜೆ ಮಾಡಿದ್ರೆ ಏನೆಲ್ಲ ಫಲಗಳು ಲಭಿಸುತ್ತೆ ಅನ್ನುವಂತಹ ವಿಚಾರವನ್ನ ಕೆಲವೇ ಕ್ಷಣದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ ನಮ್ಮ ಗುರುಗಳ ಮುಖಾಂತರ. ಆದ್ರೆ ನಾನಿಲ್ಲಿ ದೇವರ ಮಕ್ಕಳ ಜೊತೆ ಇದ್ದೀನಿ. ದೇವರ ಮಕ್ಕಳ ಜೊತೆ ದಸರೆಯ ನಾಲ್ಕನೇ ದಿನ ತಾಯಿ ಕೂಷ್ಮಾಂಡಳನ್ನ ಪೂಜೆ ಮಾಡಲಾಗುತ್ತೆ. ಸೊ ಹಾಗಾಗಿ ಅದನ್ನು ಮುಂಚಿತವಾಗಿ ನಿಮಗೆ ತಿಳಿಸುವಂತಹ ಕೆಲಸ ನಾವು ಮಾಡ್ತಾ ಇದ್ದೀವಿ. ನಮ್ಮ ಜೊತೆಗೆ ನಮ್ಮ ಗುರುಗಳು ಕೈ ಜೋಡಿಸಿದ್ದಾರೆ. ಬೆಳವಾಡಿ ಹರೀಶ್ ಭಟ್ರು, ಖ್ಯಾತ ಜ್ಯೋತಿಷಿಗಳು, ಪ್ರೊಫೆಸರ್ ಕೂಡ ಹೌದು. ಗುರುಗಳೇ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ. ನಮಸ್ಕಾರ.
ಹೇಗಿದ್ದೀರಿ?
ಚೆನ್ನಾಗಿದೆ.
ಚೆನ್ನಾಗಿದ್ದೀವಿ. ಈ 4 ದಿನದ ಅನುಭವ, ಅದರ ಜೊತೆಗೆ ಇವತ್ತು ತಾಯಿ ಕೂಷ್ಮಾಂಡನನ್ನ ನಾವು ಪೂಜೆ ಮಾಡ್ತಾ ಇದ್ದೀವಿ. ಸೊ ಈಕೆ ಪೂಜೆ ಶುರುವಾಗೋದಕ್ಕಿಂತ ಮುಂಚೆ ಏನು ಹೇಳ್ತೀರಾ? ನಾವು ಇವತ್ತು ಜಕ್ಕೂರಿನ ಚೊಕ್ಕನಹಳ್ಳಿಯಲ್ಲಿರುವಂತಹ ಆಧರಣೆ ಚಾರಿಟೇಬಲ್ ಟ್ರಸ್ಟ್ನ ಆಯ್ಕೆ ಮಾಡ್ಕೊಂಡಿದ್ದೀವಿ, ಏನು ಹೇಳ್ತೀರಿ?
ಇಲ್ಲ, ಬಹಳ ಸಂತೋಷ ಆಯಿತು. ಕಾರಣ ಏನು ಅಂತಂದರೆ, ನಾನು ಹಲವು ಸಾರಿ ಹೇಳಿದ್ದೇನೆ, ಬೇರೆ ಬೇರೆ ದೊಡ್ಡ ದೊಡ್ಡ ಕಂಪನಿಗಳಲ್ಲಿ, ದೊಡ್ಡ ದೊಡ್ಡ ದೇವಸ್ಥಾನಗಳಲ್ಲಿ, ಛತ್ರಗಳಲ್ಲಿ ಈ ರೀತಿ ದೊಡ್ಡ ಪ್ರಮಾಣದಲ್ಲಿ ಪೂಜಾ, ಹೋಮ, ಹವನ ಇತ್ಯಾದಿ ಕೈಂಕರ್ಯಗಳನ್ನು ಮಾಡಿರ್ತಕ್ಕಂಥದ್ದಿದೆ. ಆದರೆ ವಿಶೇಷವಾಗಿ ಬಹಳ ಸಂತೋಷ ಕೊಡುವಂಥದ್ದೇನು ಅಂತಂದರೆ, ಈ ರೀತಿಯ ಒಂದು ಸಂಸ್ಥೆಗಳಲ್ಲಿ ಅಥವಾ ಈ ರೀತಿಯ ಒಂದು ವಿಶೇಷವಾದಂತಹ ಜಾಗದಲ್ಲಿ ನಾವು ಹಬ್ಬವನ್ನು ಆಚರಣೆ ಮಾಡ್ತಕ್ಕಂಥದ್ದು ವಾಸ್ತವವಾಗಿ ಮನಃಪೂರ್ವಕವಾಗಿ ಮಾಡ್ತಕ್ಕಂತಹ ಕೆಲಸ ಅದು ಮೊದಲನೇದು.
ಅರ್ಥಪೂರ್ಣ.
ಎರಡನೇದಾಗಿ, ಇವತ್ತು ನವರಾತ್ರಿಯ ನಾಲ್ಕನೇ ದಿವಸ ಕೂಷ್ಮಾಂಡ ದೇವಿಯನ್ನು ನಾವು ಉಪಾಸನೆ ಮಾಡ್ತಾ ಇದ್ದೀವಿ. ಆ ಕೂಷ್ಮಾಂಡ ಅನ್ನುವಂತಹ ಪದಕ್ಕೆ ಅಲ್ಲಿ ವಿಶೇಷವಾದಂತಹ ಅರ್ಥ ಇದೆ. ಕು ಅಂದರೆ ಒಂದು ಪದ, ಆಮೇಲೆ ಉಷ್ಮ ಅಂತ ಒಂದು ಪದ, ಅಂಡ ಅಂತ ಒಂದು ಪದ, ಈ ಮೂರೂ ಸೇರಿ ಕೂಷ್ಮಾಂಡ ಅಂತ ಆಯಿತು. ಅಂದರೆ ಕು ಅಂತಂದರೆ ದೇವಿಯ ವೈಶಿಷ್ಟ್ಯವನ್ನು ಹೇಳ್ತಕ್ಕಂಥದ್ದು, ಉಷ್ಮ ಅಂತಂದರೆ ವಿಶೇಷವಾದಂತಹ ನಗು, ಅಂಡ ಅಂತಂದರೆ ಸೃಷ್ಟಿ ಅಂತ ಅರ್ಥ. ಆ ದೇವಿಯ ಒಂದು ವಿಶೇಷವಾದಂತಹ ಒಂದು ಕಿರು ನಗೆ ಇಡೀ ಜಗತ್ತನ್ನು ಸೃಷ್ಟಿ ಮಾಡ್ತು. ಇದರ ಅರ್ಥ ಏನು ಅಂತಂದರೆ ಬಹಳ ಆಳವಾಗಿ ನಾವು ತಿಳ್ಕೊಳ್ಬೇಕಾದಂಥದ್ದು. ಈಗಾಗಲೇ ಗುರುಪ್ರಸಾದ್ ಸರ್ ಮಾತಾಡುವಾಗ ನಮಗೆ ಹೇಳಿದರು, ಗರ್ಭಿಣಿಯರಿಗೆ, ಬಾಣಂತಿಯರಿಗೆ ಎಷ್ಟು ವಿಶೇಷವಾಗಿ ನಾವೊಂದು ಸೇವೆ ಮಾಡ್ತಾ ಇದ್ವಿ, ಆ ಅವಕಾಶ ನಮಗೆ ಸಿಕ್ಕಿದೆ ಅಂತ.
ಹೌದು, ಸೇವೆ ಮಾಡ್ತಾ ಇದ್ದಾರೆ.
ಒಂದು ಹೆಣ್ಣು ತಾನು ಗರ್ಭಿಣಿ ಆಗ್ತಕ್ಕಂಥದ್ದು ಆಕೆಗೆ ಸಂತೋಷದ ಸಂಗತಿ ಜೀವನದಲ್ಲಿ.
ಹ್ಮ್ ಹ್ಮ್ ಹ್ಮ್
ಯಾಕೆಂದರೆ ಮಾತೃತ್ವ ಅಲ್ಲಿ ಬರ್ತಾ ಇದೆ, ತಾಯಿ ಆಗ್ತಾ ಇದ್ದೀನಿ ಅನ್ನುವಂಥದ್ದೊಂದು, ಬೇರೆ ಜೀವಕ್ಕೆ ನಾನೊಂದು ಜೀವ ಕೊಡ್ತಾ ಇದ್ದೀನಿ ಅಂತಕ್ಕಂಥದ್ದು ಒಂದು.
ಹ್ಮ್ ಹ್ಮ್
ಈ ರೀತಿ ಇರಬೇಕಾದ್ರೆ ಆ ದೇವಿ ತನ್ನ ಕಿರುನಗೆಯಲ್ಲಿ ಈ ಜಗತ್ತನ್ನು ಸೃಷ್ಟಿ ಮಾಡ್ತಾಳೆ ಅಂತಕ್ಕಂಥದ್ದು ಕೂಷ್ಮಾಂಡೆಯ ಅರ್ಥ. ಆ ರೀತಿ ಇದ್ದಾಗ ಗರ್ಭಿಣಿಯರಾಗಲಿ ಸ್ತ್ರೀಯರಾಗಲಿ ಆ ದೇವಿಯ ನಗುವಿನಿಂದ ಈ ಜಗತ್ತು ಸೃಷ್ಟಿಯಾಗಿರಬೇಕಾದ್ರೆ ತಾವೊಂದು ಮಗುವಿನ ಸೃಷ್ಟಿಗೆ ಕಾರಣರಾದಾಗ ತಾವು ನಗ್ತಾ ಇರಬೇಕು.
ಹ್ಮ್ ಹ್ಮ್ ಹಾ,
ಆ ನಗುದಕ್ಕೆ ಅಷ್ಟು ಸುಲಭವಾದಂತಹ ವಾತಾವರಣ ಎಲ್ಲರಲ್ಲೂ ಕೂಡ ಇರೋದಿಲ್ಲ.
ಹೌದು.
ಅದನ್ನು ಕಲ್ಪಿಸಿ ಹಲವಾರು ಜನಕ್ಕೆ ಸಹಾಯ, ಸೇವೆ ಆ ಭಾವನೆಯಲ್ಲಿ ನೋಡ್ತಾ ಇರ್ತಕ್ಕಂಥವ್ರು ಡಾಕ್ಟರ್ ಗುರುಪ್ರಸಾದ್.
ಹ್ಮ್ ಹ್ಮ್ ಹ್ಮ್
ಪ್ರತಿ ಪೂಜೆ ಮಾಡುವಾಗಲೂ ಕೂಡ ನಾವು ಆದಿಪೂಜ್ಯೋ ಗಣಾಧಿಪಃ ಎಂಬುದಾಗಿ ಮೊದಲು ಗಣೇಶ ಪೂಜೆಯನ್ನು ಮಾಡ್ತಾ, ಆಮೇಲೆ ಕೂಷ್ಮಾಂಡ ದೇವಿಯನ್ನು ಕಲಶದಲ್ಲಿ ಆವಾಹನೆ ಮಾಡಿ, ಮೂಲ ಬಿಂಬದಲ್ಲಿ ದೇವಿಯನ್ನು ಆವಾಹನೆ ಮಾಡಿ, ಆಕೆಗೆ ಷೋಡಶೋಪಚಾರಗಳನ್ನು ಮಾಡ್ತಾ, ಹಣ್ಣು, ತೆಂಗಿನಕಾಯಿ ಇತ್ಯಾದಿಗಳನ್ನು ನೈವೇದ್ಯ ಮಾಡಿ, ಮಹಾಮಂಗಲಾರತಿಯನ್ನು ಮಾಡಿ, ಎಲ್ಲರಿಗೂ ಕೂಡ ಅಕ್ಷತೆ ಹೂವನ್ನು ಕೊಟ್ಟು ಪ್ರಾರ್ಥನೆಯನ್ನು ಮಾಡಿಸ್ತಾ ಅವರವರ ಇಷ್ಟಾರ್ಥಗಳು ಏನಿದೆ ಅದೆಲ್ಲವನ್ನೂ ಕೂಡ ದೇವಿಯ ಪಾದಾರವಿಂದದಲ್ಲಿ ಅರ್ಪಣೆ ಮಾಡಿ ತಮಗೆ ಬೇಕಾದ್ದನ್ನು ಪಡ್ಕೊಳ್ಳಿ ಅಂತ ಹೇಳಿ ನಾವು ದೇವಿಯಲ್ಲಿ ಪ್ರಾರ್ಥನೆಯನ್ನು ಮಾಡೋಣ.
ಹ್ಮ್ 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 ಹ್ಮ್
ಮೊದಲು ದೇವಿಗೆ ಆ ಮಾಲೆಯನ್ನು ಅರ್ಪಣೆ ಮಾಡ್ತಾ ಪೂಜೆಯನ್ನು ಆರಂಭ ಮಾಡೋಣ. ಮಾಲ್ಯಾದೀನಿ ಸುಗಂಧೀನಿ ಮಾಲತ್ಯಾದೀನಿ ವೈ ಪ್ರಭೋ ಮಯಾ ಹೃತಾನಿ ಪೂಜಾರ್ಥಂ ಪುಷ್ಪಾಣಿ ಪ್ರತಿಗೃಹ್ಯತಾಂ. ಕೂಷ್ಮಾಂಡಾದೇವ್ಯೈ ನಮಃ. ಪುಷ್ಪಮಾಲಿಕಾಂ ಸಮರ್ಪಯಾಮಿ. ಓಂ ಆಗಮಾರ್ಥಂ ತು ದೇವಾನಾಂ ಗಮನಾರ್ಥಂ ತು ರಾಕ್ಷಸಾಂ ಕುರ್ವೇ ಘಂಟಾರವಂ ತತ್ರ ದೇವತಾಹ್ವಾನಲಾಂಛನಂ. ನಮೋ ನಮೋ ಗಣೇಶಾಯ ವಿಘ್ನೇಶಾಯ ನಮೋ ನಮಃ. ವಿನಾಯಕಾಯ ವೈ ತುಭ್ಯಂ ವಿಕೃತಾಯ ನಮೋ ನಮಃ. ಮಹಾಗಣಪತಿಂ ಪ್ರಾರ್ಥಯಾಮಿ. ಪ್ರಭೋ ನಿರ್ವಿಘ್ನಂ ಕುರು. ದಶಾಂಗಂ ಗುಗ್ಗುಲಂ ಧೂಪಂ ಸುಗಂಧಂ ಚ ಮನೋಹರಂ ಕಪಿಲಾಘೃತ ಸಂಯುಕ್ತಂ ಧೂಪೋಯಂ ಪ್ರತಿಗೃಹ್ಯತಾಂ. ಕೂಷ್ಮಾಂಡಾದೇವ್ಯೈ ನಮಃ.
ತಾಯಿ ಕೂಷ್ಮಾಂಡ, ಆಕೆಯ ಪೂಜೆಯನ್ನ ಇವತ್ತು ಮಾಡಿದ್ವಿ. ನವರಾತ್ರಿಯ ನಾಲ್ಕನೇ ದಿನದ ಪೂಜೆ ಹೇಗಿರಬೇಕು, ಏನೆಲ್ಲ ಉಚ್ಚಾರಣೆ ಮಾಡಬೇಕು, ಮಂತ್ರ ಉಚ್ಚಾರಣೆಗಳನ್ನು ನಮ್ಮ ಗುರೂಜಿಗಳು ತಿಳಿಸ್ಕೊಟ್ರು. ಅದೇ ರೀತಿಯಾಗಿ ಕೂಷ್ಮಾಂಡಳನ್ನ ಯಾಕೆ ಪೂಜೆ ಮಾಡಬೇಕು, ಯಾವ ಫಲಾಫಲಗಳು ಆಕೆಯನ್ನ ಪೂಜೆ ಮಾಡಿದ್ರೆ ಸಿಗುತ್ತೆ, ನವರಾತ್ರಿಯ ಈ ಸಂದರ್ಭದಲ್ಲಿ ಒಂದು ಸ್ವಲ್ಪ ಕ್ವಿಕ್ ಆಗಿ ಕ್ರಿಸ್ಪ್ ಆಗಿ ರಾಶಿ ಭವಿಷ್ಯ ಏನು ಹೇಳುತ್ತೆ ಅನ್ನೋದನ್ನ ನಮ್ಮ ಗುರುಗಳು ತಿಳಿಸ್ಕೊಡ್ತಾರೆ.
ನೋಡಿ, ಮಾರ್ಕಂಡೇಯ ಪುರಾಣದಲ್ಲಿ ವಿಶೇಷವಾಗಿ ದೇವಿ ನವರಾತ್ರಿಯ ಬಗ್ಗೆ ಹೇಳ್ತಾ ಪ್ರತಿ ದಿವಸವೂ ಕೂಡ ಒಂದೊಂದು ದೇವಿಯ ಆರಾಧನೆಯನ್ನು ಮಾಡಬೇಕು ಅನ್ನೋದಾಗಿ ಶಾಸ್ತ್ರ ಹೇಳುತ್ತೆ. ಆ ದೇವಿಯ ಬೇರೆ ಬೇರೆ ಅವತಾರಗಳನ್ನು ಪ್ರಥಮಂ ಶೈಲಪುತ್ರೀತಿ, ದ್ವಿತೀಯಂ ಬ್ರಹ್ಮಚಾರಿಣಿ, ತೃತೀಯಂ ಚಂದ್ರಘಂಟೇತಿ ಕೂಷ್ಮಾಂಡೇತಿ ಚತುರ್ಥಕಂ, ಪಂಚಮಂ ಸ್ಕಂದಮಾತೇತಿ, ಷಷ್ಠಂ ಕಾತ್ಯಾಯನೀತಿ ಚ, ಸಪ್ತಮಂ ಕಾಲರಾತ್ರಿಶ್ಚ ಮಹಾಗೌರೀತಿ ಚಾಷ್ಟಮಂ, ನವಮಂ ಸಿದ್ಧಿದಾತ್ರಿ ಚ ನವದುರ್ಗಾಃ ಪ್ರಕೀರ್ತಿತಾಃ ಅನ್ನುವಂಥದ್ದು ಆಧಾರ. ಕೂಷ್ಮಾಂಡೇತಿ ಚತುರ್ಥಕಂ ಅಂತಕ್ಕಂಥದ್ದು ಮೊದಲನೇ ಶ್ಲೋಕದಲ್ಲಿ ಕೊನೆಯಲ್ಲಿ ಬರುವಂಥದ್ದು. ಅಂದರೆ ದೇವಿ ನವರಾತ್ರಿಯಲ್ಲಿ ನಾಲ್ಕನೇ ದಿವಸ ಶುಚಿರ್ಭೂತರಾಗಿ ದೇವಿಯನ್ನು ಮನಸ್ಸಿನಲ್ಲಿ ಪ್ರಾರ್ಥನೆ ಮಾಡ್ತಾ ನಮಗಿರತಕ್ಕಂತಹ ಸಕಲ ರೋಗಗಳನ್ನು ನಿವಾರಣೆ ಮಾಡು, ದೇಹದಲ್ಲಿ ಪುಷ್ಟಿಯನ್ನು ಶಕ್ತಿಯನ್ನು ಕೊಡು ಎಂಬುದಾಗಿ ಪ್ರಾರ್ಥನೆ ಮಾಡುವಂಥದ್ದು. ಈ ಕೂಷ್ಮಾಂಡ ದೇವಿಯ ಕೈನಲ್ಲಿ 8 ವಿಶೇಷವಾದಂತಹ ಆಯುಧಗಳಿದೆ. ಅಂದರೆ ದೇವಿ ಅಷ್ಟಭುಜ ಅನ್ನುವಂಥದ್ದು. ಅದರಲ್ಲಿ ಬಹಳ ವಿಶೇಷವಾಗಿ ಕಮಲ, ಗದೆ, ಬಾಣ, ಧನುಸ್ಸು, ಅಮೃತ ಕಲಶ, ಹಾಗೆ ಜಪಾಮಾಲೆ ಇವೆಲ್ಲವನ್ನ ದೇವಿ ಧಾರಣೆ ಮಾಡಿದಾಳೆ. ಒಂದೊಂದು ಆಯುಧವು ಒಂದೊಂದು ವಿಶೇಷತೆಯನ್ನು ಹೇಳ್ತಕ್ಕಂಥದ್ದು. ಆ ರೀತಿಯಲ್ಲಿ ದೇವಿ ಯಾರು ದುಷ್ಟರಿದ್ದಾರೆ ಅವರ ಸಂಹಾರಕ್ಕೆ ದುಷ್ಟಳಾಗಿಯೂ, ಯಾರು ನಿಜವಾದಂತಹ ಅಂತರಂಗದ ಭಕ್ತರಿದ್ದಾರೆ ಅವರಿಗೆ ಅನುಗ್ರಹ ಪ್ರದಾಯಕಳಾಗಿಯೂ ಕೂಡ ದೇವಿ ಇದ್ದಾಳೆ ಅಂತಕ್ಕಂಥದ್ದು ಅಲ್ಲಿ ಬಹಳ ಮುಖ್ಯವಾದ್ದು. ಇನ್ನೊಂದು ಕೂಷ್ಮಾಂಡ ಅಂತಂದರೆ ನಾನು ಆರಂಭದಲ್ಲೇ ಹೇಳಿದೆ, ಸಣ್ಣದಾದಂತಹ ಒಂದು ಕಿರುನಗೆ ಆ ದೇವಿಗೆ ಇರತಕ್ಕಂತಹ ಅನ್ವರ್ಥನಾಮ ಇಡೀ ಜಗತ್ತನ್ನು ಸೃಷ್ಟಿ ಮಾಡೋದಕ್ಕೆ ಅದು ಕಾರಣ ಆಯಿತು. ಬ್ರಹ್ಮ ವಿಷ್ಣು ಮಹೇಶ್ವರರೂ ಕೂಡ ಆ ತಾಯಿಯ ಶಕ್ತಿಯನ್ನು ಪಡ್ಕೊಂಡು ತಮ್ಮೆಲ್ಲ ನಿತ್ಯ ನಿರಂತರವಾದಂತಹ ಕಾರ್ಯವನ್ನು ಮಾಡ್ತಾ ಇದ್ದಾರೆ ಅಂತಕ್ಕಂಥದ್ದಕ್ಕೆ ಪುರಾಣ, ಅದರಲ್ಲೂ ಮಾರ್ಕಂಡೇಯ ಪುರಾಣ ಬಹಳ ವಿಶೇಷವಾಗಿ ಆಧಾರಯುತವಾಗಿರ್ತಕ್ಕಂಥದ್ದು.
ಇನ್ನು ದೇವಿಗೆ ಬಹಳ ವಿಶೇಷವಾದ್ದು ಅಂತಂದರೆ ಸ್ವಾಭಾವಿಕವಾಗಿ ಪ್ರಾಕೃತಿಕವಾಗಿ ಸಿಕ್ಕತಕ್ಕಂತಹ ಹಣ್ಣು ಹಂಪಲು ಬಹಳ ವಿಶೇಷವಾದಂಥದ್ದು ನೈವೇದ್ಯಕ್ಕೆ. ಜೊತೆಗೆ ಕೂಷ್ಮಾಂಡ ಅನ್ನೋ ಪದಕ್ಕೆ ಇನ್ನೊಂದು ಅರ್ಥ ಇದೆ. ಅದನ್ನು ಕನ್ನಡದಲ್ಲಿ ಆಡುಭಾಷೆಯಲ್ಲಿ, ಅದರಲ್ಲೂ ಹಳ್ಳಿಗಳ ಕಡೆಯಲ್ಲಿ ಬೂದುಗುಂಬಳಕಾಯಿ ಅಂತ ಕರೀತಾರೆ.
ಕರೆಕ್ಟ್. ನನ್ನ ಪ್ರಶ್ನೆ ಆಗಿತ್ತು ಇದು.
ಇಂಗ್ಲೀಷ್ನಲ್ಲಿ ಅದನ್ನ ಪಂಪ್ಕಿನ್ ಅಂತ ಕರೀತಾರೆ, ಇರಲಿ. ಆದರೆ ಆ ಕೂಷ್ಮಾಂಡ ಅಂತಕ್ಕಂಥದ್ದು ದೇವಿಗೆ ಬಹಳ ಪ್ರಿಯವಾದಂಥದ್ದು. ಆಕೆಯ ಹೆಸರು ಅದು. ಇನ್ನೊಂದೇನು ಅಂತಂದರೆ ದೇವಿಯ ಹೆಸರಿನಲ್ಲೇ ಒಂದು ತರಕಾರಿ ಇದೆ ಅಂತಂದರೆ ಅದು ಒಂದು ವಿಶೇಷವಾದಂಥದ್ದು.
ಕುಂಬಳಕಾಯಿ.
ಆ ಕುಂಬಳಕಾಯಿಂದ ಮಾಡಿದಂತಹ ಹಲವ ಏನಿದೆ ಅದು ದೇವಿಗೆ ಬಹಳ ಪ್ರಿಯವಾದಂತಹ ನೈವೇದ್ಯ.
ಓ, ಓಕೆ.
ಆಕೆಗೆ ಅದನ್ನು ಮಾಡಿ ಬಡಿಸಿಬಿಟ್ರೆ, ನೈವೇದ್ಯಕ್ಕಿಟ್ಟರೆ ಆಕೆ ಬಹಳ ಸಂತೋಷ ಪಡ್ತಾಳೆ ಅಂತಕ್ಕಂಥದ್ದು.
ಹ್ಮ್ ಹ್ಮ್ ಹ್ಮ್
ಈ ರೀತಿ ಆ ಕುಂಬಳಕಾಯಿಗೆ ಹೆಸರಿರೋದ್ರಿಂದ ದೇವಿಯ ಆರಾಧನೆಗೆ ಮತ್ತೆ ವಿಶೇಷವಾಗಿ ನಮ್ಮ ಶರೀರದಲ್ಲಿರ್ತಕ್ಕಂತಹ ಮಾಂತ್ರಿಕ ದೋಷಗಳು, ಆಮೇಲೆ ಆರೋಗ್ಯದಲ್ಲಿ ವ್ಯತ್ಯಾಸ ಆಗ್ತಕ್ಕಂಥದ್ದು.
ಹ್ಮ್ ಹ್ಮ್
ಕೆಲವು ವ್ಯತ್ಯಾಸಗಳು ಹೇಗಾಗುತ್ತೆ ಅಂತಂದರೆ ನಮ್ಮ ಶರೀರದಲ್ಲಿ ಏನೋ ರೋಗ ಇರುತ್ತೆ, ಆದರೆ ನಮಗೆ ಗೊತ್ತೇ ಆಗೋದಿಲ್ಲ.
ಹೌದು.
ಎಲ್ಲಿ ಹೋಗಿ ಏನು ನಾವು ಪರೀಕ್ಷೆ ಮಾಡಿಸ್ಕೊಂಡ್ರೂ ಕೂಡ ರೋಗ ಇದೆ ಅನ್ನುವಂಥದ್ದೇ ಗೊತ್ತಾಗೋದಿಲ್ಲ.
ಹ್ಮ್
ಅದು ಪೂರ್ತಿ ಉಲ್ಬಣವಾಗಿ ಕೊನೆಯ ಹಂತವನ್ನು ತಲುಪಿದಾಗ ಓ ನನಗೇನೋ ಸಮಸ್ಯೆ ಇದೆ ಅನ್ನುವಂಥದ್ದನ್ನು ನಾವು ತಿಳ್ಕೊಳ್ಬೇಕಾದಂಥದ್ದು.
ಹ್ಮ್
ಆ ರೀತಿ ಆಗಬಾರದು ಅನ್ನೋದಕ್ಕೋಸ್ಕರವಾಗಿ ನಮ್ಮ ಶರೀರದಲ್ಲಿರ್ತಕ್ಕಂತಹ ಗೌಪ್ಯ ಗುಪ್ತ ರೋಗಗಳನ್ನು ನಿವಾರಣೆ ಮಾಡೋದಕ್ಕೆ ಆ ದೇವಿಯನ್ನು ಆರಾಧನೆ ಮಾಡಬೇಕು.
ಹ್ಮ್ ಓಕೆ,
ಆ ರೀತಿ ಮಾತಾಡುವಾಗ ಡಾಕ್ಟರ್ ಗುರುಪ್ರಸಾದ್ ಸರ್ ಅವರು ಅವರ ಕಚೇರಿಯಲ್ಲಿ, ಅವರ ಕ್ಯಾಬಿನ್ನಲ್ಲಿ ಒಂದು ಮಾತನ್ನು ಹೇಳಿದರು. ಹಲವಾರು ಜನ ಯಾರಿಗೆ ಈ ಗುಪ್ತ ರೋಗದಲ್ಲಿ ನರಳ್ತಾ ಇದ್ದಾರೆ, ಅವರಿಗೆ ಅದು ಪಾಸಿಟಿವ್ ಅಂತ ಬಂದಿದೆ, ಅಂಥವರನ್ನೆಲ್ಲ ನಾವು ಗುರುತಿಸಿ ಅವರಿಗೊಂದು ವಿಶೇಷವಾದಂತಹ ಚಿಕಿತ್ಸೆ ಜೊತೆಗೆ ಪೌಷ್ಟಿಕವಾದಂತಹ ಆಹಾರವನ್ನು ನೀಡ್ತಾ ಇದ್ದೀವಿ ಅನ್ನೋ ಮಾತನ್ನು ಹೇಳಿದರು.
ಕರೆಕ್ಟ್. ಚಿಕಿತ್ಸೆ, ಆಹಾರ. ಹ್ಮ್
ಎಷ್ಟೆಷ್ಟು ಅನ್ವರ್ಥವಾಗುತ್ತೆ ನೋಡಿ. ನಾವಿದು ಯಾವುದೂ ಕೂಡ ಸಿದ್ಧವಾಗಿ ಬಂದಿರತಕ್ಕಂಥದ್ದಲ್ಲ, ಹೌದಾ?
ಹೌದು, ಪ್ಲ್ಯಾಂಡ್ ಅಲ್ಲ ಅಲ್ಲ.
ಇಲ್ಲಿ ಈ ಸ್ಥಳಕ್ಕೆ ಕಾಲಿಡುವರೆಗೆ ಗುರುಪ್ರಸಾದ್ ಸರ್ ಅವ್ರನ್ನ ನಾನು ನೋಡೇ ಇರಲಿಲ್ಲ.
ಹೌದು.
ಅವ್ರ ಹತ್ರ ಮಾತಾಡುವಾಗ ಅವರ ವಿಚಾರವನ್ನು ಹೇಳಿದರು.
ಹ್ಮ್ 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 ಹ್ಮ್
ಎಲ್ಲಿಂದ ಎಲ್ಲಿಗೆ ಬರುತ್ತೆ ಅನ್ನೋದಕ್ಕೆ ಇವೆಲ್ಲ ಸಾಕ್ಷಿ. ಆ ದೇವಿಯೇ ಇದನ್ನು ಮಾಡಿಸ್ಕೊಳ್ತಾಳೆ ಅನ್ನೋದಕ್ಕೆ ಇವೆಲ್ಲ ಸಾಕ್ಷಿ ಆಗ್ತಕ್ಕಂಥದ್ದು.
ಹ್ಮ್
ಏನಾದರೂ ದೃಷ್ಟಿಯಾಗಿದೆ ಅಥವಾ ನಮ್ಮ ವಾಹನಗಳಿಗೆ, ಮನೆಗೆ ಏನಾದರೂ ದೃಷ್ಟಿ ತಗಲಬಾರ್ದು ಅನ್ನೋದಕ್ಕೆ ಆ ಕುಂಬಳಕಾಯನ್ನು ನಾವು ನಿವಾಳಿಸಿ ದೃಷ್ಟಿಯನ್ನು ತೆಗೆದು ಒಡಿತಕ್ಕಂಥದ್ದು ಒಂದು ಕ್ರಮ ಇದೆ.
ಹ್ಮ್ ಹ್ಮ್
ಅಂದರೆ ಮಾಂತ್ರಿಕ ದೋಷ ನಿವೃತ್ತಿ ಆಗಲಿ ಅನ್ನುವಂಥದ್ದು.
ಕರೆಕ್ಟ್. ಇನ್ನೂ ಸರಳವಾಗಿ ನಮ್ಮ ವೀಕ್ಷಕರಿಗೆ ತಿಳಿಸ್ಕೊಡೋದಾದ್ರೆ, ನೀವು ಗುಪ್ತ ರೋಗಗಳು ಅಂತ ಹೇಳಿದ್ವಿ. ನಮ್ಮ ದೇಹದಲ್ಲಿ ಏನೋ ಸಮಸ್ಯೆ ಇದೆ, ಡಾಕ್ಟರ್ಸ್ಗಳಿಗೆ ಗೊತ್ತಾಗ್ತಾ ಇಲ್ಲ ಅಂತ ಅಂದಾಗ ಎಲ್ರಿಗೂ ಇರೋ ಪ್ರಶ್ನೆ ಒಂದು, ದೃಷ್ಟಿದೋಷ ಆಗಿದೆಯಾ, ಕೆಟ್ಟ ದೃಷ್ಟಿ ಬೀರಿದೆಯಾ, ಅಥವಾ ತಂತ್ರ ಮಂತ್ರ ಮಾಟ ಮಂತ್ರ ಇಂಥದ್ದೇನಾದ್ರೂ ಆಗಿದೆಯಾ ಅಂತ. ಸೊ ಮಾಟ ಮಂತ್ರಕ್ಕೂ ಈಕೆ ಮದ್ದ?
ಖಂಡಿತವಾಗಿ ಹೌದು. ಅದನ್ನು ನಿವಾರಣೆ ಮಾಡೋದಕ್ಕೋಸ್ಕರವಾಗಿ ನಾವು ಇವತ್ತಿನ ಭಾಷೆಯಲ್ಲಿ ಬ್ಲ್ಯಾಕ್ ಮ್ಯಾಜಿಕ್ ಅಂತ ಏನು ಹೇಳ್ತೀವಿ, ಅದಕ್ಕೆ ಮುಖ್ಯವಾಗಿ ಈ ದೇವಿಯನ್ನು ಆರಾಧನೆ ಮಾಡಿದರೆ ನಮಗೆ ಗೊತ್ತಿಲ್ಲದೆ ಇರತಕ್ಕಂತಹ ಆಗಿರತಕ್ಕಂತಹ ಈ ದೃಷ್ಟಿ ದೋಷ ಅಥವಾ ಮಾಂತ್ರಿಕವಾದಂತಹ ದೋಷ ನಿವಾರಣೆಯಾಗುತ್ತೆ.
ಓಕೆ.
ಯಾಕೆ ಅಂತಂದರೆ ಆ ತಂತ್ರಶಾಸ್ತ್ರಕ್ಕೆ ಹೋದಾಗ ಅಲ್ಲಿ ಮನುಷ್ಯನ ತಲೆ ಕೂದಲು, ಮನುಷ್ಯನ ಉಗುರು, ಮನುಷ್ಯನ ಬಟ್ಟೆ, ಬೂದುಗುಂಬಳಕಾಯಿ, ನಿಂಬೆಹಣ್ಣು ಇತ್ಯಾದಿ ಮೂಳೆ, ಬೇರೆ ಬೇರೆ ಪದಾರ್ಥಗಳಿಂದ ಮಾಂತ್ರಿಕವಾದಂತಹ ಕೆಲಸವನ್ನು ಮಾಟಾಮಂತ್ರ ಮಾಡ್ತಕ್ಕಂಥದ್ದಿದೆ. ಹಾಗಾಗಿ ಆ ಕುಂಬಳಕಾಯೂ ಕೂಡ ಅದರಲ್ಲಿ ಸೇರಿರೋದ್ರಿಂದ, ದೇವಿಯ ಹೆಸರು ಕೂಡ ಅದೇ ಆಗಿರೋದ್ರಿಂದ ಇದು ಅಲ್ಲಿಗೆ ಸಂಬಂಧಪಟ್ಟಂಥ ವಿಚಾರ ಅನ್ನೋದನ್ನು ಹೇಳಬೇಕಾದಂಥದ್ದು. ಆ ದೇವಿಯ ಆರಾಧನೆ ಮಾಂತ್ರಿಕವಾದಂತಹ ದೋಷವನ್ನು ಖಂಡಿತವಾಗಿ ನಿವಾರಣೆ ಮಾಡ್ತಕ್ಕಂಥದ್ದು ಇದೆ. ಅದಕ್ಕೋಸ್ಕರವಾಗಿ ವಿಶೇಷವಾಗಿ ಆಯುಧ ಪೂಜೆ ದಿವಸ ಆ ಕುಂಬಳಕಾಯನ್ನು ಒಡಿತಕ್ಕಂಥದ್ದು, ಅದನ್ನು ನಾವು ಮುಂದಿನ ದಿವಸದಲ್ಲಿ 9ನೇ ದಿವಸದಲ್ಲಿ ಅದನ್ನು ನೋಡೋರಿದ್ದೀವಿ, ಆ ಪೂಜೆಯನ್ನು ಕೂಡ ಮಾಡೋರಿದ್ದೀವಿ ನಾವು.
ಓಕೆ ಗುರುಗಳೇ, ತುಂಬ ಚೆನ್ನಾಗಿ ಹೇಳಿದ್ರಿ ನೀವು ಇದನ್ನು. ನಮ್ಮ ವೀಕ್ಷಕರಿಗೆ ತುಂಬ ಅಗತ್ಯ ಮಾಹಿತಿಯನ್ನು ತಿಳಿಸ್ಕೊಡ್ತಾ ಇದ್ದೀರಾ. ಅದೇ ರೀತಿಯಾಗಿ ಈ ಕೂಷ್ಮಾಂಡಳನ್ನು ಪೂಜೆ ಮಾಡುವಂತಹ ನಾಲ್ಕನೇ ದಿನ ಏನಿದೆ, ಚತುರ್ಥಿ ಏನಿದೆ, ಸೊ ಹಳದಿ ಬಣ್ಣ, ಅರಿಶಿಣ ಬಣ್ಣವನ್ನು ಧರಿಸ್ಬೇಕು ಅಂತ ಹೇಳ್ತಾರೆ. ಸೊ ಇದಕ್ಕೇನಾದರೂ ಪ್ರತೀತಿ ಇದೆಯಾ, ಅಥವಾ ಅರಿಶಿಣ ಬಣ್ಣ ಧರಿಸಿದ್ರೆ ಆಕೆ ಪ್ರಸನ್ನಳಾಗ್ತಾಳಾ?
ಖಂಡಿತವಾಗಿ ದೇವಿ ಸ್ವತಃ ಇರತಕ್ಕಂಥದ್ದು, ತಾನು ಧಾರಣೆ ಮಾಡಿರತಕ್ಕಂಥದ್ದು ತನ್ನ ವಾಹನದ ಬಣ್ಣ, ಸಿಂಹವಾಹನ, ವಾಹನದ ಬಣ್ಣ ಹಳದಿ ಬಣ್ಣ.
ಓ ಓಕೆ.
ದೇವಿ ಹಳದಿ ಬಣ್ಣದ ವಸ್ತ್ರವನ್ನು ಧಾರಣೆ ಮಾಡಿರ್ತಾಳೆ.
ಹ್ಮ್
ಆಕೆಯ ಮುಖವೂ ಕೂಡ ಗೌರವರ್ಣದಿಂದ ಕೂಡಿರುತ್ತೆ.
ಹ್ಮ್
ಅಂದರೆ ಈ ಚಿನ್ನದ ಲೇಪ ಮಾಡಿದಾಗ ಯಾವ ರೀತಿ ಬಣ್ಣ, ಹೊಳಪು, ಕಾಂತಿ ಇರುತ್ತೋ ಆ ಚರ್ಯೆಯಲ್ಲಿ ಜಗನ್ಮಾತೆ ಇರ್ತಾಳೆ ಅಂತಕ್ಕಂಥದ್ದು, ಇದ್ದಾಳೆ ಅಂತಕ್ಕಂಥದ್ದು ನಮಗೆ ಗೊತ್ತಾಗುವಂಥದ್ದು.
ಹ್ಮ್ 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 ಹ್ಮ್
ನಾವು ಕೂಡ ಅದೇ ಬಣ್ಣದ ಬಟ್ಟೆಯನ್ನು ಧಾರಣೆ ಮಾಡಿ ದೇವಿಯನ್ನು ಪೂಜೆ ಮಾಡಿದಾಗ ಆಕೆ ಸಂತೃಪ್ತಳಾಗ್ತಾಳೆ.
ಹ್ಮ್
ಶಾಸ್ತ್ರದಲ್ಲಿ ಒಂದು ಮಾತನ್ನು ಹೇಳುತ್ತೆ, ಸೋಹಂ ಭಾವೇನ ಪೂಜೆಯೇತ್, ನಾನೇ ಆಕೆ, ಆಕೆಯೇ ನಾನು ಅನ್ನುವ ಭಾವದಲ್ಲಿ ಪೂಜೆಯನ್ನು ಮಾಡಬೇಕು.
ಹ್ಮ್ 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 ಹ್ಮ್
ಅಂದರೆ ಆತ್ಮವಂಚನೆಯನ್ನೂ ಮಾಡಿಕೊಳ್ಬಾರ್ದು, ಬೇರೆಯವರಿಗೂ ಕೂಡ ಯಾವುದೇ ರೀತಿಯ ಸಮಸ್ಯೆಯನ್ನು ಉಂಟು ಮಾಡಬಾರ್ದು ಅನ್ನುವಂತಹ ತತ್ವದ ಮೇಲೆ ಆ ಪೂಜೆಯನ್ನು ಹೇಳಿರ್ತಕ್ಕಂಥದ್ದು.
ಹ್ಮ್ ಮಾಡಬಾರ್ದು. ಹ್ಮ್
ಆ ದೃಷ್ಟಿಯಿಂದ ಮಾಡಿದಾಗ ಅದು ದೇವಿಗೆ ಬಹಳ ಪ್ರಿಯವಾಗುತ್ತೆ. ಇನ್ನೊಂದು ಅರಿಶಿಣ ಅಂತಕ್ಕಂಥದ್ದು, ಹಳದಿ ಬಣ್ಣ ಅಂತಕ್ಕಂಥದ್ದು ಮಂಗಳಮಯವಾದಂತಹ ಸ್ವರೂಪ.
ಹ್ಮ್
ಮಂಗಳಕ್ಕೆ ಅದು ಪ್ರಸಿದ್ಧವಾದಂತಹ ಹೆಸರು. ನಾವು ಏನೇ ಯಾವುದೇ ಶುಭ ಕೆಲಸಗಳನ್ನು ಮಾಡೋದಾದರೂ ಕೂಡ ಅರಿಶಿಣದಿಂದಲೇ ಆರಂಭ ಮಾಡ್ತಕ್ಕಂಥದ್ದು, ಅರಿಶಿಣದಿಂದಲೇ ಕುಂಕುಮವೂ ಕೂಡ ತಯಾರಾಗ್ತಕ್ಕಂಥದ್ದು.
ಹೌದು
ಶುದ್ಧವಾದಂತಹ ಕುಂಕುಮ ನಮಗೆ ಬೇಕು ಅಂತಂದರೆ ಅರಿಶಿಣದಿಂದ ಅದು ತಯಾರಾಗ್ತಕ್ಕಂಥದ್ದು. ಅದನ್ನು ಪರೀಕ್ಷೆ ಮಾಡಬೇಕು ಅಂತಂದರೆ ಶುದ್ಧವಾದ ಕುಂಕುಮವನ್ನು ಕೈಗೆ ಹಾಕ್ಕೊಂಡು ಒಂದು ಚೂರು ಉಜ್ಜುತ್ತಾ ಹೋದರೆ ನೀವು ಕೊನೆಯಲ್ಲಿ ನಿಮಗೆ ಉಳ್ಕೊಳ್ಳೋದು ಅರಿಶಿಣ.
ಹೌದು.
ಅದನ್ನು ಪರೀಕ್ಷೆ ಮಾಡಿ ನೋಡಬಹುದು.
ಆಕೆಗೆ ಪ್ರಿಯವಾಗಿರುವಂತಹ ಅರಿಶಿಣ ಬಣ್ಣ ತೊಟ್ಟು ಆ ಸೀರೆಯನ್ನ, ಆ ಬಣ್ಣದ ಸೀರೆಯನ್ನ ತೊಟ್ಟು ಇಲ್ಲಿ ಸುಮಂಗಲಿಯರು ಕೂಡ ಪೂಜೆಗೆ ರೆಡಿ ಆಗಿದ್ದಾರೆ. ಇನ್ನೇನು ಪೂಜೆಯನ್ನ ನಾವು ಶುರು ಮಾಡೋಣ. ಅದಕ್ಕಿಂತ ಮುಂಚೆ ಒಂದು ಅಂಶವನ್ನ ಹೇಳಿದ್ರಿ ನೀವು, ಗರ್ಭಿಣಿಯರಿಗೆ ಸಹಾಯ ಮಾಡ್ತಾ ಇದ್ದಾರೆ, ಅದೇ ರೀತಿಯಾಗಿ ಬಾಣಂತಿಯರಿಗೆ ಸಹಾಯ ಮಾಡ್ತಿದ್ದಾರೆ ಅಂತ ಅಂದು. ಮತ್ತೊಂದು ಈ ತಾಯಿಯ ವಿಶೇಷತೆ ಏನು ಅಂತಂದ್ರೆ, ಜಗತ್ತಿನಲ್ಲಿ ಪರಿಹಾರ ಆಗದಂತಹ ರೋಗವನ್ನ ಈಕೆ ಪರಿಹರಿಸ್ತಾಳೆ ಅಂತ. ಸೊ ಅದೇ ತರ ಗುರುಪ್ರಸಾದ್ ಸರ್ ಕೂಡ ಇಲ್ಲಿ ಸಾಕಷ್ಟು ಜನರ ಸೇವೆ ಮಾಡ್ತಾ ಇದ್ದಾರೆ, ರೋಗಿಗಳ ಸೇವೆ ಮಾಡ್ತಾ ಇದ್ದಾರೆ, ಮಕ್ಕಳ ಸೇವೆ ಮಾಡ್ತಾ ಇದ್ದಾರೆ, ಅವರಿಗೆ ಆಪರೇಷನ್ಸ್ಗಳನ್ನು ಮಾಡಿಸ್ತಾ ಇದ್ದಾರೆ, ಅವರಿಗೆ ಓದಿಸ್ತಾ ಇದ್ದಾರೆ. ರೋಗಿಗಳು ಅಂತ ಹೇಳಿ ಎಷ್ಟೋ ಮಕ್ಕಳನ್ನ, ಎಷ್ಟೋ ಜನರನ್ನ ಅನಾಥರಾಗಿ ಕರ್ಕೊಂಡು ಬಿಟ್ಟು ಹೋಗಿದ್ದಾರೆ. ಆದರೆ ಇವರು ಆ ಭಾವನೆಯಿಂದ ಇವ್ರನ್ನ ನೋಡಿಲ್ಲ. ನಾವೆಲ್ಲರೂ ಕೂಡ ಒಂದು ಇವ್ರನ್ನ ಉನ್ನತ ಸ್ಥಾನಕ್ಕೆ ಕರ್ಕೊಂಡು ಹೋಗಬೇಕು, ಇವ್ರನ್ನ ಆಫೀಸರ್ ಮಾಡಬೇಕು, ಇವ್ರನ್ನ ಒಳ್ಳೆ ಬಿಸ್ನೆಸ್ ಮ್ಯಾನ್ ಆಗಿ ಮಾಡಬೇಕು ಅಂತ ಮಾಡ್ತಿದ್ದಾರೆ, ಆ ಪಣ ತೊಟ್ಟಿದ್ದಾರೆ. ಸರ್, ತುಂಬ ಒಳ್ಳೇದಾಗಲಿ. ದೇವರ ಮಕ್ಕಳ ಜೊತೆ, ದೇವರ ಸುಮಂಗಲಿಯರ ಜೊತೆ ನಾವು ಇವತ್ತು ಹಬ್ಬ ಸೆಲೆಬ್ರೇಟ್ ಮಾಡ್ತಾ ಇದ್ದೀವಿ. ಈ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ಧನ್ಯವಾದ ನಿಮಗೆ. ಸೊ ನಾವು ನಿಮ್ಮ ಈ ಜಾಗಕ್ಕೆ, ಈ ಚಾರಿಟೇಬಲ್ ಟ್ರಸ್ಟಿಗೆ ಬಂದು, NGOಗೆ ಬಂದು ಹಬ್ಬ ಆಚರಿಸ್ತಾ ಇದ್ದೀವಿ. ಕೂಷ್ಮಾಂಡಳನ್ನ ನಾವು ಪೂಜೆ ಮಾಡಿದ್ವಿ, ಏನನ್ಸುತ್ತೆ?
ಸೊ ಭಾಳ ಖುಷಿ ಆಗ್ತದೆ ಮೇಡಮ್. ಯಾಕಂತ ಹೇಳಿದ್ರೆ ಇದು ಒಂದು ವಿಭಿನ್ನವಾದಂಥ ಕಾರ್ಯಕ್ರಮ. ಇವತ್ತು ನಿಜವಾಗಲೂ ಈ ಒಂದು 2025ನೇ ಇಸ್ವಿಯ ಈ ವರ್ಷದ ಈ ಒಂದು ದಸರಾ ಹಬ್ಬದ ವಿಶೇಷತೆ ಇವತ್ತು ನಮ್ಮ ಆಶ್ರಮದಲ್ಲಿ ನಾವು ನೋಡ್ತಾ ಇದ್ದೀವಿ. ಸೊ ಎಲ್ಲರೂ ಹಳದಿ ಬಣ್ಣದ ಈ ಸೀರೆಗಳನ್ನು ಉಟ್ಟು ಇವತ್ತು ವಿಶೇಷವಾಗಿ ತಾವು ಬಂದು ಈ ಪೂಜೆಯನ್ನು ಮಾಡಿ ನಮ್ಮ ಆಶ್ರಮದಲ್ಲಿ ಒಂದು ಕಳೆಯನ್ನು ತಂದಿದ್ದೀರಿ. ಅದು ಮಾತ್ರ ಅಲ್ಲದೆ ನಾವಾಗಲೇ ನಾನು ಅಂದ್ಕೊಂಡಂಗೆ ಏನು ಸ್ವಸ್ಥತೆ ಬಗ್ಗೆ ನೀವು ಮಾತಾಡ್ತಾ ಇದ್ರಿ, ಅದು ನನಗೆ ಸ್ವಲ್ಪ ಟಚ್ ಆಯಿತು.
ಹೌದು, ಕನೆಕ್ಟ್ ಅನ್ಸುತ್ತೆ.
ಸೊ ಕನೆಕ್ಟ್ ಅನಿಸ್ತು.
ಹೌದು.
ನಾವು ಮಾಡ್ತಾ ಇರುವಂಥ ಕಾರ್ಯಕ್ರಮಗಳಿಗೆ ಅದು ಭಾಳ ಪ್ರಾಮುಖ್ಯವಾದಂಥ ಒಂದು ವಿಷಯ ನನಗೆ ಇವತ್ತು ಅರ್ಥ ಆಯಿತು. ಹಾಗಾಗಿ
ಆ್ಯಕ್ಚುಲಿ ಗುರುಪ್ರಸಾದ್ ಸರ್ ಏನು ಗೊತ್ತಾ, ಈಕೆ ಮಹಾತ್ಮ್ಯ ಏನು, ಈಕೆ ವಿಶೇಷತೆ ಏನು, ಯಾವ ಕಾರಣಕ್ಕೋಸ್ಕರ ಈಕೆ ಪೂಜಿಸಲ್ಪಡ್ತಾರೆ ಅಂತ. ಬಟ್ ಬಂದು ನಿಮ್ಮ ಕ್ಯಾಬಿನಲ್ಲಿ ಕೂತ್ಕೊಂಡು ಡಿಸ್ಕಸ್ ಮಾಡಿದಾಗ ಎಷ್ಟು ಕನೆಕ್ಟ್ ಆಗ್ತಾ ಇದೆಯಲ್ಲ, ಅದರಲ್ಲೂ ನಮ್ಮ ಗುರುಗಳು ಹೇಳ್ತಾ ಇದ್ದಾಗ ಎಷ್ಟು ಕನೆಕ್ಟೆಡ್ ಜಾಗಕ್ಕೆ ನಾವು ಬಂದಿದ್ದೀವಿ ಅಂತ ಅನ್ನಿಸ್ತು.
ಹೌದು ಮೇಡಮ್, ಅದು ಸತ್ಯದ ಮಾತು. ಯಾಕಂದರೆ ಗುರೂಜಿಯವರು ಹೇಳುವಾಗ ಒಂದಕ್ಕೊಂದು ಬಹಳ ಹತ್ತಿರವಾದಂಥ ಸಂಬಂಧ ಇದೆ. ಹಾಗಾಗಿ ಸೊ ಒಳ್ಳೆ ವಿಚಾರಗಳನ್ನು ಇವತ್ತು ನಾವು ತಿಳ್ಕೊಂಡಿದ್ದೀವಿ. ಸೊ ಈ ನಾಲ್ಕನೇ ದಿನದ ಈ ಆಚರಣೆ ನಮ್ಮ ಆಶ್ರಮದಲ್ಲಿ ನಡೆದಿದ್ದು ಬಹಳ ಬಹಳ ಒಂದು ಖುಷಿ ಕೊಡ್ತದೆ. ನಮ್ಮ ಮಕ್ಕಳು ಸಹ ಇವತ್ತು ಅವ್ರಿಗೂ ಅವ್ರ ಮುಖಗಳನ್ನು ನೋಡಿದ್ರೆ ನನಗೂ ಒಂಥರ ಖುಷಿ ಆಗ್ತದೆ. ಸೊ ಇವತ್ತೆಲ್ಲರೂ ಸ್ಮೈಲ್ ಆಗಿ ಈ ಆಚರಣೆಯ ಒಂದು ಕಳೆ ಅವ್ರ ಮುಖದಲ್ಲಿ ಕಾಣಿಸ್ತಾ ಇದೆ. ಸೊ ಹಾಗಾಗಿ ನನ್ಗೆ ಭಾಳ ಖುಷಿ ಆಯಿತು madam.
Thank you, thank you so much. ಅಮ್ಮ, ಏನು ಅನ್ನಿಸ್ತು?
ನಮಗೂ ತುಂಬ ಖುಷಿ ಆಯಿತು ಇಲ್ಲಿ ಬಂದಿದ್ದು, ಇದು ಮಾಡಿದ್ದಕ್ಕೆ.
ಖುಷಿ ಆಯ್ತಾ?
ತುಂಬ ಖುಷಿ.
ಇಲ್ಲಿ ಈ ಎಲ್ಲ ತಾಯಂದಿರು ಕುತ್ಕೊಂಡಿದಾರಲ್ಲ, ದೇವರ ಮಕ್ಕಳನ್ನ ಪಾಲನೆ ಪೋಷಣೆ ಮಾಡ್ತಾ ಇರುವಂಥ ತಾಯಂದಿರವರು. ಅಂದ್ರೆ ಯಾರು ಜನ್ಮ ಕೊಡ್ತಾರೋ ಅವರಷ್ಟೇ ತಾಯಿ ಅಂತ ಕರೆಸ್ಕೊಳ್ಳಲ್ಲ. ಯಾರು ಪೋಷಣೆ ಮಾಡ್ತಾರೋ, ಯಾರು ಆ ಮಕ್ಕಳನ್ನ ಚೆನ್ನಾಗಿ ನೋಡ್ಕೊಳ್ತಾರೋ ಅವರೆಲ್ಲರೂ ತಾಯಿ, ದೊಡ್ಡ ತಾಯಿ ಇಲ್ಲಿ ಕುತ್ಕೊಂಡಿದ್ದಾರೆ. ಅವರಿಗೆ ಹುಷಾರಿಲ್ಲದೆ ಇದ್ದಾಗ ಅಥವಾ ಅವರಿಗೆ ಸ್ಕೂಲು ಕಾಲೇಜ್ಗಳಿಗೆ ಕರ್ಕೊಂಡು ಹೋಗಬೇಕು, ಇನ್ನೆಲ್ಲೋ ಅಡ್ಮಿಷನ್ ಮಾಡಿಸ್ಬೇಕು, ಆರೋಗ್ಯ ಸಮಸ್ಯೆ ಆದಾಗ ಇನ್ನೆಲ್ಲೋ ಹೇಗೋ ಸಹಾಯ ತಗೊಂಡು ಒಂದು ಆಪ್ರೇಷನ್ ಮಾಡಿಸ್ಬೇಕು, ಕಾಲಿಲ್ಲದೆ ಇರೋ ಮಗು ನಡೆಯೋ ಥರ ಮಾಡಬೇಕು, ಆ ಕಾಲಿಗೆ ಸ್ಟಂಟ್ ಹಾಕ್ಸೋದು, ಅದಕ್ಕೆ ಆಗಿರೋ ಶೂಸ್ಗಳನ್ನು ಹಾಕ್ಸೋದು, ಇಂಥ ಸಾಕಷ್ಟು ಕೆಲಸ ಮಾಡ್ತಾ ಬಂದಿದ್ದಾರೆ. Sir, thank you. ಪ್ರತಿ ಸಲ ನಾವೆಲ್ಲ ಆ್ಯಂಕರಿಂಗ್ ಮಾಡ್ತೀವಿ, ನಾವಾಗೆ ಪ್ರಶ್ನೆಗಳನ್ನು ಕೇಳ್ತೀವಿ. ಆದರೆ ಇವತ್ತು ಗುರುಗಳಿಗೆ ನಾನು ಈ ಟಾಸ್ಕ್ನ ಹ್ಯಾಂಡ್ ಓವರ್ ಮಾಡ್ತಾ ಇದ್ದೀನಿ. ಗುರುಗಳೇ, ಕಾರಣ ಏನು ಅಂತಂದರೆ ನಿಮ್ಗೆ ಏನು ಅನ್ನಿಸ್ತು ಅಂತ ಹೇಳಿ ಎಲ್ಲ ಜರ್ನಲಿಸ್ಟ್ಗಳು ಕೇಳೋದು ಸಹಜ. ಒಬ್ಬ ಗುರುವಾಗಿ ನೀವೇನು ಕೇಳ್ತೀರಿ ಇವ್ರಿಗೆಲ್ಲ ಅಂತ.
ಪೂಜೆಯಲ್ಲಿ ಭಾಗಿಗಳಾಗಿ ದೇವತಾ ಸ್ವರೂಪಿಗಳಾದಂತಹ ಸುವಾಸಿನಿಯರು ಅರಿಶಿಣ ಬಣ್ಣದ ವಸ್ತ್ರವನ್ನು ಧಾರಣೆ ಮಾಡಿ ನಾನೂ ಕೂಡ ದೇವಿಯಂತೆ ಅನ್ನುವ ಒಂದು ಮನೋಭಾವದಲ್ಲಿ, ಆ ಒಂದು ಉತ್ಸುಕತೆಯಲ್ಲಿ ಇರುವಾಗ ಮಾಡಿರ್ತಕ್ಕಂತಹ ಪೂಜೆ ಹೇಗೆ ದೇವಿಗೆ ಸಮರ್ಪಣೆ ಆಗತ್ತೆ, ನಿಮ್ಮ ಅಭಿಪ್ರಾಯಗಳು ಏನು ಅನ್ನುವಂತಹ ತಿಳ್ಕೊಳ್ಳುವಂತಹ ಕುತೂಹಲ ನನಗೂ ಕೂಡ ಇದೆ. ಹಾಗಾಗಿ ಮಾತಾಡಿಸ್ತಾ ಹೋಗೋಣ. ಇವತ್ತು ಈ ಪೂಜೆಯಲ್ಲಿ ಭಾಗಿಗಳಾಗಿದ್ರಿ, ಪೂಜೆಯನ್ನು ಮಾಡಿದ್ರಿ, ದೇವಿ ಹತ್ರ ಏನೆಲ್ಲ ನಾನು ಹೇಳಿದ ಮಂತ್ರಗಳನ್ನೆಲ್ಲ ಹೇಳಿ, ಅದಕ್ಕಿಂತಲೂ ಹೆಚ್ಚಾಗಿ ಕಣ್ಣು ಮುಚ್ಚಿಕೊಂಡು ಪ್ರಾರ್ಥನೆ ಮಾಡ್ತಾ ಏನೇನೋ ಕೇಳ್ತಾ ಇದ್ರಿ, ಏನೆಲ್ಲ ಕೇಳ್ಕೊಂಡ್ರಿ?
ಇನ್ನೇನು ಸರ್, ನಮ್ಮ ಮಕ್ಕಳ ಬಗ್ಗೆನೇ ಸ್ವಾಮೀಜಿ. ನಮ್ಮ ಮಕ್ಕಳು ಚೆನ್ನಾಗಿರ್ಬೇಕು, ಮಕ್ಕಳು ಓದಬೇಕು. ಅವ್ರು ಓದೋದಕ್ಕೆ ಇವತ್ತು ಈ ತಾಯಿ ಭಾಗಿಯಾಗಿರೋದು ನಂಗೆ ತುಂಬ ಇಷ್ಟ ಆಯಿತು. ಹೆಂಗೋ ಪೂಜೆ ಚೆನ್ನಾಗಿದೆ, ನಾವು ಭಾಗಿಯಾಗಿರೋದು ನಮಗೆ ತುಂಬ ಸಂತೋಷ.
ಆಗಲಿ ನೋಡಿ, ಇದು ಮಾತೃತ್ವ ಅಥವಾ ಮಾತೃಭಾವನೆ ಅಂದರೆ ಇದು. ಭಗವಂತ ನನಗೇನು ಕೊಡದೇ ಇದ್ರೂ ಪರವಾಗಿಲ್ಲಪ್ಪ, ಮಕ್ಕಳ ಭವಿಷ್ಯ ಚೆನ್ನಾಗಿರಬೇಕು. ಅದು ನೋಡಿ ಎಷ್ಟು ಉದಾತ್ತವಾದಂತಹ ಭಾವನೆ. ಅದನ್ನೇ ಮಾತೃತ್ವ, ತಾಯಿತನ ಅಂತ ಹೇಳುವಂಥದ್ದು ಅದನ್ನೇ. ಆ ಒಂದು ದೃಷ್ಟಿಯಲ್ಲಿ ಬಹಳ ಚೆನ್ನಾಗಿ ಕೇಳಿದಿರಿ. ಆ ಭಗವತಿಯ ಅನುಗ್ರಹ ನಿಮಗಿರಲಿ ಅಂತ ಹೇಳಿ ನಾವು ಕೂಡ ಪ್ರಾರ್ಥನೆಯನ್ನು ಮಾಡಿದ್ದೀವಿ. ಇದೇ ರೀತಿ ಎಲ್ಲರನ್ನೂ ನಿಮ್ಮ ಹತ್ರ ಆಕರ್ಷಣೆ ಮಾಡಿಕೊಳ್ತಾ ಸಮಾಜಮುಖಿಯಾದಂತಹ ಕೆಲಸದಲ್ಲಿ ಭಾಗಿಯಾಗಿ ಸಂತೋಷ. ತಮ್ಮ ಹೆಸರು?
ರೇಖಾ.
ಅವ್ರ ಕನ್ನಡ.
ಏನನ್ನಿಸ್ತು ನಿಮಗೆ ಪೂಜೆ ಮಾಡಿದ್ದು?
ಚೆನ್ನಾಗಿ ಅನಿಸ್ತು.
ಚೆನ್ನಾಗಿ ಅನ್ನಿಸ್ತು. ಏನ್ ಕೇಳ್ಕೊಂಡ್ರಿ ದೇವ್ರ ಹತ್ರ?
ಮಕ್ಳು ಇಲ್ಲಿರೋ ಮಕ್ಕಳೆಲ್ಲ ಚೆನ್ನಾಗಿ ಆರೋಗ್ಯವಾಗಿರಬೇಕು, ಚೆನ್ನಾಗಿ ಓದಬೇಕು, ಚೆನ್ನಾಗಿ ಅವರು ಇದಕ್ಕಿಂತ ಮುಂದೆ ಹೋಗಿ ಚೆನ್ನಾಗಿ ಬೆಳಿಬೇಕು. ಸಾರ್ ಹೇಳ್ಕೊಡೋ ಬುದ್ಧಿಗಿನ್ನ ಚೆನ್ನಾಗಿ ಕಲಿಬೇಕು ಅವ್ರು. ಇನ್ನು ಇಲ್ಲಿ ಬಂದಮೇಲೆ ಮಕ್ಕಳು ಚೆನ್ನಾಗಿ ಡೀಸೆಂಟಾಗಿ ಬೆಳೀತಾ ಇದ್ದಾರೆ ಅಂತ.
ಓ, ಬಹಳ ಸಂತೋಷ. ನಿಮ್ಮ ಸ್ವಂತಕ್ಕೆ ಏನ್ ಕೇಳ್ಕೊಂಡ್ರಿ?
ಮಕ್ಕಳು ಚೆನ್ನಾಗಿ ಓದಿದ್ರೆ ಅವ್ರು ಮುಂದ್ಗಡೆ ಬಂದರೆ ಸಾಕು ಅಂತ ಅಷ್ಟೇ.
ನೋಡಿ, ಯಾರನ್ನ ಮಾತಾಡ್ಸಿದ್ರು ಕೂಡ ಮಕ್ಕಳು ಚೆನ್ನಾಗಿರ್ಲಿ.
ತಾಯಿ ಮನ್ಸದು.
ಅದಕ್ಕೆ ಶಾಸ್ತ್ರ ಹೇಳುತ್ತೆ, ಕುಪುತ್ರೋ ಜಾಯೇತ ಕ್ವಚಿದಪಿ ಕುಮಾತಾ ನಭವತಿ. ನಾನು ಹಿಂದೂ ಕೂಡ ಅದೇ ಮಾತನ್ನು ಹೇಳಿದೆ. ಪ್ರಪಂಚದಲ್ಲಿ ಕೆಟ್ಟ ಮಕ್ಕಳು ಹುಟ್ಟಬೋದಂತೆ, ಆದರೆ ಕೆಟ್ಟ ತಾಯಿ ಇರೋದಕ್ಕೆ ಸಾಧ್ಯವೇ ಇಲ್ಲ ಅಂತ ಶಂಕರಾಚಾರ್ಯರು ಹೇಳ್ತಾರೆ. ಆ ಮಾತು ಈ ಮಾತೆಯರನ್ನ ಮಾತಾಡಿಸಿದ್ರೆ ನಮಗದು ನಿಜ ಅಂತ ಹೇಳಿ ಅನಿಸುವಂಥದ್ದು.
ನೀನೇನಾಗ್ತೀಯೋ ದೊಡ್ಡದಾದ್ಮೇಲೆ? ಯೋಚನೆ, ಪೊಲೀಸ್ ಆಗ್ತೀಯಾ?
ಪೊಲೀಸ್ ಹತ್ತೀನಿ.
ಇಂಥ ಜಾಗಗಳಲ್ಲಿ ಹಬ್ಬಗಳ ಆಚರಣೆ ತುಂಬಾನೇ ವಿರಳ ಅಂತ. ಹೌದು, ಹಬ್ಬಗಳ ಆಚರಣೆ ತುಂಬಾ ವಿರಳ, ಆದರೆ ಅವಕಾಶ ಮಾಡಿಕೊಡುವಂಗೆ ಮಾಡಿದ್ದು ನವದುರ್ಗೆಯರು ಗುರುಗಳೇ. So thank you so much. ನಮ್ಮ ಈ ಅಳಿಲು ಸೇವೆಗೆ ನೀವು ಕೈ ಜೋಡಿಸಿದ್ರಿ. ಸಮಸ್ತ ಕರ್ನಾಟಕದ ಎಲ್ಲ ಜನರೂ ಕೂಡ ಈ ಕಾರ್ಯಕ್ರಮದ ಮೂಲಕ ತಮ್ಮ ಮನಸ್ಸಿನಲ್ಲಿ ಒಂದು ಆಶಾಭಾವನೆಯನ್ನ, ಒಂದು ಸಹೋದರತ್ವವನ್ನ, ಒಂದು ಪ್ರೇಮವನ್ನ, ಅದೇ ರೀತಿಯಾಗಿ ಬೇರೆಯವರಿಗೆ ಸಹಾಯ ಮಾಡುವಂತಹ ಮನಸ್ಸನ್ನ ಹೊಂದಲಿ ಅಂತ ಈ ಕಾರ್ಯಕ್ರಮದ ಮೂಲಕ ನಾನು ಆಶಿಸ್ತೀನಿ. ಹೋಪ್ಫುಲಿ ನಿಮಗೆ ಈ ಕಾರ್ಯಕ್ರಮ ಕೂಡ ಇಷ್ಟ ಆಗಿದೆ ಅಂತ ನಾನು ಭಾವಿಸ್ತೀನಿ. ಇಂತಹ ಇನ್ನಷ್ಟು ಕಾರ್ಯಕ್ರಮಗಳನ್ನು ಮಾಡುವಂತಹ ಶಕ್ತಿ ಆ ನವದುರ್ಗೆಯರು ಕೊಡಲಿ ನನಗೂ ನಿಮಗೂ ಅಂತ ಹೇಳ್ತಾ ಈ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೀನಿ. ಮತ್ತೆ ನಾಳಿನ ವಿಶೇಷತೆ ಬಗ್ಗೆ ನನ್ನ ಯೂಟ್ಯೂಬ್ ಚಾನಲ್ನಲ್ಲಿ ಇದರ ಬಗ್ಗೆ ಸಮಗ್ರವಾಗಿರೋ ಮಾಹಿತಿ ಮತ್ತೊಂದು ವಿಶೇಷ ಜಾಗದ ಮೂಲಕ ನಾನು ಮತ್ತು ಗುರುಗಳು ನಮ್ಮ ಜೊತೆಗೆ ದೇವರ ಮಕ್ಕಳು ಕೊಡ್ತಾರೆ. ನಮಸ್ಕಾರ. Talking Parrots ನ ಕಳಕಳಿ ಹಂಚಿಕೊಳ್ತಾ ಇದ್ದೀನಿ. ಏನ್ ಗೊತ್ತಾ, ಜಗತ್ತಿನ ಕಟ್ಟಕಡೆಯ ಮನುಷ್ಯ ಇರೋವರೆಗೂ ಯಾರು ಅನಾಥರಲ್ಲ ಅನ್ನೋ ವಿಚಾರ ಒಂದು ಕಡೆಯಾದ್ರೆ, ನಾವು ಓದೋ ವಿದ್ಯಾಭ್ಯಾಸದಲ್ಲಿ, ನಾವು ಓದೋ ಪಠ್ಯದಲ್ಲಿ ಹ್ಯುಮ್ಯಾನಿಟಿ ಅನ್ನೋ ಅಧ್ಯಾಯ ಸೇರಿಸಿದ್ರೆ ಯಾವ ಅನಾಥಾಶ್ರಮ, ಯಾವ ವೃದ್ಧಾಶ್ರಮಗಳು ಕೂಡ ನಮ್ಮ ಸಮಾಜದಲ್ಲಿ ಇರೋದಿಲ್ಲ. ಈ ಮಾತು ನಿನ್ನೆ ಯಾರೋ ನನಗೆ ಹೇಳಿದ್ರು, ತುಂಬಾ ಸೂಕ್ತ, ನಿಮ್ ಜೊತೆ ಹಂಚ್ಕೋಬೇಕು ಅಂತ ಅನಿಸ್ತು. ಹಾಗೆ ನಾನು ಇಂತಹ ಜಾಗಗಳಲ್ಲಿ ಈ ಕಾರ್ಯಕ್ರಮವನ್ನ ಮಾಡ್ತಾ ಇರೋದು ಸಿಂಪತಿ ಗಿಟ್ಟಿಸಿಕೊಳ್ಳುವಂತಹ ವಿಚಾರ ಅಲ್ಲ, ಬದಲಾಗಿ ನೊಂದವರ ಬಾಳಲ್ಲಿ ಒಂದು ಸಣ್ಣ ನಗು ತರುವಂತಹ ಪ್ರಯತ್ನ. ನಾವೇನಾದ್ರೂ ಇವರ ಜೊತೆ ನಿಂತ್ಕೊಂಡು ಹಬ್ಬ ಆಚರಿಸಿದ್ರೆ, ಅವರ ಜೊತೆ ನಾವಿದ್ದೀವಿ ಅನ್ನುವಂತಹ ಸಂದೇಶ ಸಾರಿದ್ರೆ ಅವರು ಕೂಡ ಸದಾ ಹಸನ್ಮುಖರಾಗ್ತಾರೆ, ಬದುಕಿನತ್ತ ಖುಷಿಯತ್ತ ಹೆಜ್ಜೆ ಹಾಕ್ತಾರೆ. ಖಂಡಿತ ನೀವು ಕೂಡ ಇದನ್ನ ಮಾಡ್ತೀರಾ ಅಂತ ಅನ್ಕೊಳ್ತೀನಿ. ಹಾಗೆ ನನ್ನ ಈ ಸತ್ಕಾರ್ಯಕ್ಕೆ ರೇವಾ ಯೂನಿವರ್ಸಿಟಿ,
Ramaiah hospitals, Nandana group of hotels, Sangeetha mobiles. ನೀವೆಲ್ಲರೂ ಕೂಡ ಕೈ ಜೋಡಿಸಿದ್ದೀರಿ. ಧನ್ಯವಾದ.